ಏ ವೆಂಕಟೇಶ, ಏನೋ ಮಾಡ್ತಾ ಇದ್ರ ಬೆಳಗ್ಗೆಯಿಂದಲೋ? ಎಲ್ಲ ಗಾಡಿಗಳೆಲ್ಲ ಹಂಗೆ ತುಂಬ್ಕೊಂಡ್ ಕೂತೋದಲ್ಲ. ಬೇಗ ಬೇಗ ತೊಳೀರ. ಏನ ಹುಡುಗ್ರ ನೀವು ಲೋ, ತೊಳೀರ ಬೇಗ ಬೇಗ. ಇವನ್ ಯಾ ನನ್ ಮಕ್ಕಳಪ್ಪ ಇವರು. ಹಲೋ ಸರ್, ಹೇಳಿ. ಒಂದ್ ಕೆಲಸ ಮಾಡ್ತೀರಾ ಸರ್? ಇವತ್ತು ಒಂದು ಗಾಡಿದೊಂದು ಸೆಟ್ಲ್ಮೆಂಟ್ ಮಾಡಿಬಿಟ್ಟೆ, ದುಡ್ಡು ಯಾವುದು ಇಲ್ಲ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಸರ್, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ. ಏನಾದ್ರು ವ್ಯವಸ್ಥೆ ಮಾಡೋಕ್ಕಾಯ್ತಿತ್ತಾ ನಾನು ನೋಡ್ತೀನಿ ನಾನು. ಓಕೆನಾ? ಓಕೆ ಸರ್. ಇಷ್ಟು ಬೇಗ ಮಾಡ್ಬಿಡ್ತಾರಪ್ಪ. ಬಿಲ್ ಬೇರೆ ಕಟ್ಟಿಲ್ಲ, ನನ್ನ ಹತ್ರ ಕಾಸು ಬೇರೆ ಇಲ್ಲ, ಕಲೆಕ್ಷನ್ ಬೇರೆ ಆಗಿಲ್ಲ, ಕೊಡೋ ಅಂಥವ್ರು ಯಾರು ನಮಗೆ ಕೊಟ್ಟಿಲ್ಲ. ಬೇಜಾರಾಗ್ಬಿಟ್ಟೈತಿ. ಏನ್ ಮಾಡೋದು, ಹೆಂಗ್ ಮಾಡೋದು? ಥೋ, ಥರ ಕೆಟ್ಟೋಗ್ಬಿಟ್ಟೈತಪ್ಪ ನನಗಂತೂ. ಏನ್ ಮಾಡೋದು? ಇರ್ಲಿ, ನೋಡೋಣ. ಇಲ್ಲೇ ಅವರೇ ಹುಡುಗ. ಅಯ್ಯೋ, ಏನಪ್ಪ, ಚೆನ್ನಾಗಿದ್ಯಾ?
ಓಹ್, ಏನಂಕಲ್ ಸಮಾಚಾರ? ಚೆನ್ನಾಗಿದ್ದೀರಾ? ಬನ್ನಿ.
ಏನಿಲ್ಲ, ನಾನೊಂದು 6 ತಿಂಗಳ ಹಿಂದೆಗಡೆ ನಿನಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ 10,000 ರೂಪಾಯಿ ಕೊಟ್ಟಿದ್ದೆ. ಈಗ ನನಗೆ ತುಂಬ ಅರ್ಜೆಂಟ್ ಇತ್ತು. ಹೀಗೆ ಹೋಗ್ತಾ ಇದ್ದೆ, ಏನೋ ಇಲ್ಲಿ ಇರ್ಬೋದು ಏನಂತ ನೋಡಿದೆ. ಸದ್ಯಕ್ಕೆ ನಾನು ಕಣ್ಣು ಮುಂದೆನೇ ಸಿಕ್ತೆ. ಆ ದುಡ್ಡೊಂದು ಸ್ವಲ್ಪ ನನಗೆ ಬೇಕಾಗಿತ್ತು.
ಹಾ, ಕೊಟ್ಟಿದ್ರಿ. ಸಡನ್ ಆಗಿ ಹೆಂಗೆ? ಸರಿ, ಒಂದು ಕೆಲಸ ಮಾಡಿ ಅಂಕಲ್, ಒಂದ್ 2 ತಿಂಗಳು ಟೈಮ್ ಕೊಡಿ, ನನ್ಗೆ ವಾಪಸ್ ಮಾಡೋ ಏರ್ಪಾಟ್ ನಾನು ಮಾಡ್ತೀನಿ, ಓಕೆನಾ?
ಅಯ್ಯೋ, ಈ 2 ತಿಂಗಳಲ್ಲಪ್ಪ, ನನ್ಗೆ ಈಗ ಬೇಕಿತ್ತಪ್ಪ.
ಅಯ್ಯೋ, ಸಡನ್ ಆಗಿ ಕೇಳಿದ್ರೆ ಹೆಂಗ್ ಅಂಕಲ್? ಸ್ವಲ್ಪ ಟೈಮ್ ಕೊಡಬೇಕು. ಯಾರು ಕನ್ಸ್ ಬಿದ್ದಿರುತ್ತೋ 10,000 ರೂಪಾಯಿ ಬಂದು ನೀವು ಕೇಳ್ತೀರಾ ಅಂತ? ಇದೊಳ್ಳೆ ತಮಾಷೆ ಆಯ್ತಲ್ಲ.
ಅಲ್ಲಪ್ಪ, ನೀನೇನಪ್ಪ ಹಿಂಗಂತ ಇದೀಯಾ? ನಾನು ಸಾಲ ಕೇಳ್ತಾ ಇಲ್ಲಪ್ಪ. ನಾನು ಕೊಟ್ಟಿರೋ ದುಡ್ಡನ್ನ ನಾನು ನೀನು ಕೇಳ್ತಾ ಇರೋದಪ್ಪ. ನೀನು 2 ತಿಂಗಳು ಅಂದೆ, ನಾನು 6 ತಿಂಗಳು ಕೇಳಲಿಲ್ಲಪ್ಪ. ನನ್ಗೆ ಅರ್ಜೆಂಟ್ ಇದೆ, ಕೊಡಪ್ಪ.
ಅಯ್ಯೋ ರಾಮ, ನೀವು ಬರ್ತೀರಾ ಅಂತ ನಂಗೇನು ಕನ್ಸ್ ಬಿದ್ದಿರುತ್ತಾ ಸರ್? ನೋಡಿ, ಇವಾಗ ಕಾನೂನು ಹೆಂಗಿದೆ ಅಂತ ಗೊತ್ತು ತಾನೆ? ಬಲವಂತ ಮಾಡಂಗಿಲ್ಲ. ಹೋಗ್ಲಿ, ನೀವು ಕೊಟ್ಟಿರೋ ಪ್ರೂಫ್ ಏನಾರು ಇದೆಯಾ? ಇಲ್ಲ ತಾನೆ? ನಂಬಿಕೆ ಮೇಲೆ ಕೊಟ್ಟಿದ್ರ, ನಂಬಿಕೆ ಮೇಲೆ ಇಸ್ಕೊಳ್ಳಿ. ಬಲವಂತ ಅಂತ ಮಾಡಕ್ ಹೋಗ್ಬೇಡಿ, ಗೊತ್ತಾಯ್ತಾ? ನಡ್ರಿ, ಫೋನ್ ಮಾಡಿ ಕಳಿಸ್ತೀನಿ.
ಅಲ್ಲಪ್ಪ, ನೀನೇನಪ್ಪ ಈ ತರ ಮಾತಾಡ್ತಾ ಇದೀಯಾ? ಕೊಟ್ಟೋನ್ ಕೊಡಂಗಿ ಇಸ್ಕೊಂಡೋನ್ ವೀರಭದ್ರ ತರ ಮಾತಾಡ್ತಾ ಇದೀಯಪ್ಪ. ಅಲ್ಲಪ್ಪ, ನೀನ್ ಕೇಳಿದ ತಕ್ಷಣ ಎತ್ತಿ ಜೋಬಿಂದ ಎತ್ತಿ ನೀನು ಕೊಟ್ಟಿದ್ದೀನಿ. ಈಗ ಕೇಳಕ್ ಬಂದ್ರೆ ಏನಪ್ಪ ನೀನ್ ಈ ತರ ಹೇಳ್ತಿದ್ಯಾ? ಎಲ್ಲ ನಾಲ್ಗೆ ಮೇಲೆ ನಿಂತಿದ್ಯಪ್ಪ. ನನ್ನ ಹತ್ರ ಯಾವ ಆಧಾರನೂ ಇಲ್ಲಪ್ಪ, ನನ್ನ ಹತ್ರ ಯಾವ ಆಧಾರನೂ ಇಲ್ಲಪ್ಪ. ಅಲ್ಲಪ್ಪ, ನಾನ್ ಮಾತಾಡೋದ್ನ ನೀನ್ ಮಾತಾಡ್ತಾ ಇದೀಯಲ್ಲಪ್ಪ.
ಕತೆ ಎಲ್ಲ ಬೇಡ, ಹೇಳಿದಾಯ್ತು ತಾನೆ, ಸುಮ್ಮನೆ ಹೊರಡ್ರಿ. ಕೆಲಸ ಇದೆ ನಮ್ಗೆ, 2 ತಿಂಗಳು ಕ್ಲಿಯರ್ ಮಾಡ್ಕೊಡ್ತೀನಿ ನಡ್ರಿ. ಇದು ಒಳ್ಳೆ ಸವಾಸ ನಮ್ದು, ನಡ್ರಿ ಆಯ್ತು.
ಏನಪ್ಪ, ಕೊಟ್ಟಿದ್ದಕ್ಕೆ ಒಳ್ಳೆತನಕ್ಕೆ ಬೆಲೆನೇ ಇಲ್ದಂಗೆ ಮಾಡ್ಬಿಟ್ಟಲ್ಲಪ್ಪ ನೀನು. ನಂಬಿಕೆಗೆ ವಂಚನೆ ಮಾಡ್ಬಿಟ್ಟಪ್ಪ ನೀನು. ನಿನ್ನ ದೊಡ್ಡ ಮನುಷ್ಯಪ್ಪ ನೀನು. ಆಯ್ತಪ್ಪ, ನಿನಗೆ ಯಾವಾಗ ಮನ್ಸು ಬರುತ್ತೋ ಅವಾಗ ಕೊಡಪ್ಪ, ನಾನು ಹೋಗ್ತೀನಿ. ಏನ್ ಮಾಡೋದು, ಕೊಟ್ಟಿದ್ದ ತಪ್ಪಿಗೆ ಇದೆಲ್ಲ ನನಗೆ ಬೇಕಿತ್ತು. ಆಯ್ತಪ್ಪ, ಆಯ್ತು.